ಪ್ರತಿಯೊಬ್ಬರ ಆಶೀರ್ವಾದದಿಂದ ಕೂಡ ಅವರ ಹುಮ್ಮಸ್ಸು ಉತ್ಸಾಹ ಹೆಚ್ಚಾಗುತ್ತದೆ ವಿರೋಧ ಪಕ್ಷದ ನಾಯಕರಂತೆ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ಕಡೇನಲ್ಲಿ ನಾಗರಾಜನ್ ಅವರು ಮತ್ತೆ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅನ್ನವರೆ ಮತ್ತೆ ಡಾಕ್ಟರ್ ಪ್ರಕಾಶ್ ಅವರೇ ನಾಗಮಂಗಲ ಶಂಕರನ್ ಅವರೇ ನಮ್ಮ ರಾಜುಗೌಡ್ರನ್ನವರೆ ಲಕ್ಷ್ಮೀನಾರಾಯಣವ್ರೆ ಮಂಜು ಅನ್ನವರೆ ಮತ್ತು ಹರಿ ಅವರೇ ಅಶೋಕನ್ನವರೆ ನಾಳೆ ಅಂದರೆ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮುಲ್ಬಾಗ್ಲು ವಿಧಾನಸಭಾ ಕ್ಷೇತ್ರದ ನಮ್ಮ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜನ್ನವರ ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಅವರ ಸ್ವಗೃಹದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವ್ರಿಗೆ ಈ ತಾಲೂಕಿನ ಜನತೆ ಬಂದು ಅವ್ರಿಗೆ ಆಶೀರ್ವಾದ ಮಾಡಲಿಕ್ಕೆ ಈಗಾಗಲೇ ನಮ್ಮ ನಾಯಕರುಗಳು ವಿಸ್ತಾರವಾಗಿ ಹೇಳಿದ್ದಾರೆ ಈ ತಾಲೂಕಿನ ಜನತೆಯಲ್ಲಿ ಮನವಿ ಪ್ರತಿಯೊಬ್ಬರೂ ಕೂಡ ಅವ್ರು ಹೋಗ್ತಾರೆ ಅವರು ಆಶೀರ್ವಾದ ಮಾಡ್ತಾರೆ ಅಂತ ಅನ್ನೋದಲ್ಲ ಪ್ರತಿಯೊಬ್ಬರ ಜವಾಬ್ದಾರಿ ಕೂಡ ಯಾಕಂತಂದರೆ ಪ್ರತಿಯೊಬ್ಬರ ಆಶೀರ್ವಾದದಿಂದ ಕೂಡ ಅವರ ಹುಮ್ಮಸ್ಸು ಉತ್ಸಾಹ ಹೆಚ್ಚಾಗುತ್ತದೆ ಈಗಾಗಲೇ ವಿಧಾನಸೌಧದಲ್ಲಿ ವಿರೋಧ ಪಕ್ಷದ ನಾಯಕರಂತೆ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಸೆಣಸುತ್ತಿರುವ ನಮ್ಮ ಶಾಸಕರಿಗೆ ನೀವೆಲ್ಲರೂ ಕೂಡ ಬಂದು ನಿಮ್ಮ ವಿಶಸ್ಸನ್ನು ತಿಳಿಸಿ ಅವ್ರಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮ ತಮ್ಮ ಎಲ್ಲರಲ್ಲೂ ಕೂಡ ವಿನಂತಿ ಮಾಡ್ತಾ ಮತ್ತು ಈಗಾಗಲೇ ನಿನ್ನೆ ದಿವಸ ನಮ್ಮ ನಾಯಕರು ಅಧ್ಯಕ್ಷರು ನಾಗರಾಜನ್ನವರು ಸಾಮೇಗೌಡರನ್ನವರು ಮತ್ತು ನಮ್ಮ ಮಹಿಳಾ ಅಭ್ಯರ್ಥಿಯಾಗಿರ್ತಕ್ಕಂಥ ಲಕ್ಷ್ಮೀಪ್ರಿಯವರು ಕೂಡ ನಾಮಿನೇಷನನ್ನು ಸಲ್ಲಿಸಿರ್ತಾರೆ ಅದರ ಸಲುವಾಗಿ ಏನು ಇಪ್ಪತ್ತೈದು ಇದೇ ತಿಂಗಳು ಇಪ್ಪತ್ತೈದರಂದು ನಡೆಯುವ ಈ ಸಾಕಾರ ಕ್ಷೇತ್ರದ ಚುನಾವಣೆಯಲ್ಲಿ ಏ ಡೆಲಿಗೇಟ್ಸ್ ಚುನಾಯಿತ ಚುನಾವಣಾ ಪ್ರಕ್ರಿಯೆಯಲ್ಲಿ ಬಾಳ್ಕೊಂಡಿರ್ತಕ್ಕಂಥ ಡೆಲಿಗೇಟ್ಸ್ ಏನಿದ್ದೀರೋ ತಾವೆಲ್ಲರೂ ಕೂಡ ನಮ್ಮ ಮುಲ್ಬಾಗಲಿನ ಮೂರು ಅಭ್ಯರ್ಥಿಗಳಿಗೆ ತಮ್ಮ ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಮೂರು ಜನರನ್ನು ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ಈ ಅವಕಾಶಕ್ಕೆ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ